ಲಕ್ಷ್ಮೀ ಹೆಬ್ಬಾಳ್ಕರರ ಹೇಳಿಕೆಯ ನಂತರ M L C C T Ravi ಅವರು ಪತ್ರಿಕಾಗೋಷ್ಠಿ ಮಾಡಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಸರ್ವತಂತ್ರ ಸ್ವತಂತ್ರರು, ಅವ್ರು ಏನು ಹೇಳಿದ್ರು ಹೇಳಿಕೆಗಳನ್ನು ಕೊಡಬಹುದು. ಸಭಾಪತಿಗಳು ಏನು ಹೇಳ್ತಾರೆ ಅನ್ನೋದಷ್ಟೇ ನನಗೆ ಮುಖ್ಯ, ಸಿ ಟಿ ರವಿ ಅವರು ಹೇಳಿದ್ರು. ಇನ್ನು ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ರು, ನಾನೇ ಪ್ರತ್ಯಕ್ಷ ಸಾಕ್ಷಿ, ಸಿ ಟಿ ರವಿ ಅವರು ಪ್ರಾಸ್ಟಿಟ್ಯೂಟ್ ಅಂತ ಕರೆದಿದ್ದಕ್ಕೆ ನಾನೇ ಪ್ರತ್ಯಕ್ಷ ಸಾಕ್ಷಿ, ನನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ರು. ಅದಕ್ಕೆ ನೋ ಕಮೆಂಟ್ಸ್ ಅಂದ್ರು ಸಿ ಟಿ ರವಿ ಅವರು.
ಸ್ವತಂತ್ರರಿದ್ದಾರೆ ಅವ್ರ ಹೇಳಿಕೆ ಕೊಡೋದಕ್ಕೆ. ಈಗ ತನಿಖಾ ಹಂತದಲ್ಲಿದೆ. ನಾನು ಮಧ್ಯಂತರ ಜಾಮೀನಿನಲ್ಲಿದ್ದೇನೆ. ಈಗಾಗಲೇ ಸಭಾಪತಿಗಳು ವ್ಯಾಪ್ತಿಯನ್ನು ಕೂಡ ವಿಶ್ಲೇಷಣೆ ಮಾಡಿದ್ದಾರೆ ಮತ್ತು ಸಭಾಪತಿಗಳು ರೂಲಿಂಗು ಕೂಡ ಕೊಟ್ಟಿದ್ದಾರೆ. ನನಗೆ ನಾನು ಅವರ ಕ್ಷಮೆ ಅವಶ್ಯಕತೆನೂ ಇಲ್ಲ, ಅವರ ಬೆದರಿಕೆ ಬೆದರಿಕೆಗೆ ಹೆದರುವುದೂ ಇಲ್ಲ. ಬೆಳಗಾಮು ರಿಪಬ್ಲಿಕ್ ಆಗೋದಕ್ಕೆ ಬೆಳಗಾವಿಯ ಜನನೂ ಒಪ್ಕೊಳ್ಳಲ್ಲ, ನಾವು ಕೂಡ ಅದಕ್ಕೆ ಅವಕಾಶ ಕೊಡಲ್ಲ. ಸ್ವತಂತ್ರರಿದ್ದಾರೆ.
ಆಗಬೇಕು, ತನಿಖೆ ಆದ್ಮೇಲೆ ಆರೋಪ ಸಾಬೀತಾಗುತ್ತೆ. ಇನ್ಫ್ಯಾಕ್ಟ್ ಅವ್ರು ಹೇಳಿರೋದಂತೂ ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕೆಂದ್ರೆ ನಾನೇ ಸದನದಲ್ಲಿದ್ದೆ, ಅವ್ರು ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಉಪಯೋಗಿಸೋದ್ರಿಂದ ನಾನೇ ಕಿವಿಯಾರೆ ಕೇಳಿದ್ದೀನಿ. ಅಷ್ಟಿದ್ದು ಕೂಡ ನಾಚಿಕೆ ಇಲ್ಲದೆ ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳು ಹೇಳಿ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಪದ ಪ್ರಯೋಗ ಮಾಡಿ, ಜೊತೆಗೆ ಹೇಳೇ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ದೊಡ್ಡ ತಮ್ಮನ್ ತಾವೇ ಗ್ಲೋರಿಫೈ ಮಾಡ್ಕೋತಿದ್ದಾರೆ. ಸೊ ಇಂಥ ನಾಚಿಕೆಗೆಟ್ಟ ಲಜ್ಜೆಗೆಟ್ಟ ರಾಜಕೀಯ ನಾನು ಯಾವತ್ತೂ ನೋಡಿಲ್ಲ. ಅವ್ರಿಗಷ್ಟು ಸಪೋರ್ಟ್ ಮಾಡ್ತಾರೆ ಅಂತೂ ನಾಯಕರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ ಖಂಡಿತ ಅಂತ ಸಪೋರ್ಟ್ ಮಾಡೋದಿಲ್ಲ. ನಾನೇ ಕಿವಿಯಾರೆ ಕೇಳಿದ್ದೀನಿ, ಫ್ರಸ್ಟ್ರೇಟ್ ಅಂತಲ್ಲ, ಪ್ರಾಸ್ಟಿಟ್ಯೂಟ್ ಅನ್ನೋ ಪದನೇ ಉಪಯೋಗಿಸಿದ್ದಾರೆ. ನನಗೆ ನಂಬಕ್ಕಾಗಲ್ಲ ಈ ರೀತಿ ಯಾರೋ ಸದನದಲ್ಲಿ ಉಪಯೋಗ ಸಾಧ್ಯನಾ ಆ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯ, ಅದು ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಅನ್ಕೊಂಡು ನಾನು ನಂಬಕ್ಕಾಗಲ್ಲ. ಬಟ್ ಅವ್ರನ್ನೇ ಕೇಳೋಣ ಅಂತ ಅಂದ್ಬಿಟ್ಟು ಹೆಬ್ಬಾಳ್ಕರ್ ಹತ್ರ ಹೊರಡ್ತಿದ್ದೆ. ಅಷ್ಟರೊಳಗೆ ಅವರು ಕೂಡ ತಿರುಗಿ ಹಿಂದೆ ಬರ್ತಾ ಇದ್ರು. ಇಬ್ರು ನಾವಿಬ್ರು ಬಿ ಕೆ ಹರಿಪ್ರಸಾದ್ ಅವ್ರ ಸೀಟ್ ಹತ್ರ ಹೋದ್ವಿ. ಅವಾಗ ಅವ್ರು ಹೇಳಿದ್ರು, ಅಯ್ಯೋ ಹಿಂಗೆ ಹೇಳಿದ್ರು ಅಂತ. ನಾನು ಅವಾಗ ಹೌದು ಅವ್ರು ಕನ್ಫರ್ಮ್ ಮಾಡಿದ್ಮೇಲೆ ಅವ್ರು ಹೇಳಿದ್ ನಿಜ, ನಿಜ ಹೇಳ್ತಿದ್ದು ನಿಜ, ನಾನೇ ಕಿವಿಯಾರು ಕೇಳಿದೆ ಅಂತ ಹೇಳಿ ಹೇಳಿದೆ. ಆಮೇಲೆ ನಾವೆಲ್ಲ ಹೋಗಿ ನಮ್ಮ ಸಭಾಪತಿಗಳ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ.
ಇನ್ನು ಸಿ ಟಿ ರವಿ ಅವರನ್ನ ಬಂಧಿಸಿದ ರಾತ್ರಿ ಬೆಳಗಾವಿ ಪೊಲೀಸರು ನಡೆದುಕೊಂಡ ರೀತಿಯನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನು ಉದ್ದೇಶ ಇತ್ತು ಅಂತ. ಖಾನಾಪುರದ ಹತ್ರ ಕಬ್ಬಿನ ಗದ್ದೆಗೆ ಮಧ್ಯರಾತ್ರಿ ಯಾಕೆ ಕರ್ಕೊಂಡು ಹೋದ್ರು?
ಬೆಳಗಾವಿ ಕಮಿಷನರ್ಗೆ ಕಾನೂನಿನ ಪಾಠ ಆಗಬೇಕು. ಬೆಳಗಾವಿ ಕಮಿಷನರು I P S ಆಗೋದಕ್ಕೆ ಅನ್ಫಿಟ್ಟು, ಕಾನೂನಿನ ಹೋರಾಟ ಮಾಡಿ ಅಂತ ಸಿ ಟಿ ರವಿಗೆ ಹೇಳಿದ್ದೀನಿ ಅಂದ್ರು. ಇನ್ನು ಸಚಿವ ಎಂ ಬಿ ಪಾಟೀಲ್ ಹೇಳ್ತಾರೆ, ಸಿ ಟಿ ರವಿ ಕ್ಷಮೆ ಕೇಳಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆಗೂ ಎಂ ಬಿ ಪಾಟೀಲ್ ತಿರುಗೇಟ್ ಕೊಟ್ಟಿದ್ದಾರೆ, ಕೇಳಿಸ್ಕೊಳ್ಳಿ.
ಸಿ ಟಿ ರವಿ ಅವರಿಗೆ ಮತ್ತು ಬಿ ಜೆ ಪಿಯನ್ನು ಹತ್ತಿಕ್ಕಬೇಕನ್ನುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ನಾವೇನು ಹೋರಾಟವನ್ನು ಮಾಡಬೇಕು ಅದನ್ನು ಇನ್ನು ಮುಂದೆನೂ ನಾವು ಹೊರಸ್ತೀವಿ, ರಾಜಕೀಯವಾಗಿಯೂ ಮಾಡ್ತೀವಿ. ಆದರೆ ನಾನು ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ, ಸರ್ಕಾರ ಒಂದೇ ಇರುವುದಿಲ್ಲ. Total illegal, immoral, unconstitutional oral ಇನ್ಸ್ಟ್ರಕ್ಷನನ್ನು ನೀವು ಪಾಲನೆ ಮಾಡ್ತಾ ಹೋದರೆ ಬೆಳಗಾವಿ ಕಮಿಷನರ್, ಪೊಲೀಸ್ ಕಮಿಷನರ್ ಹಾಗೆ ಸರ್ಕಾರಗಳು ಬದಲಾಗ್ತವೆ. ಇದನ್ನು ಎಚ್ಚರಿಕೆಯಿಂದ ಇಟ್ಕೋಬೇಕು ನೀವು. ಗದ್ದೆಯಲ್ಲಿ ಹೋಗಿ ನಿಲ್ಲಿಸೋದು ಸಿ ಟಿ ರವಿ ಅವ್ರನ್ನ, ಕ್ವಾರಿಯಲ್ಲಿ ಹೋಗಿ ನಿಲ್ಲಿಸೋದು, ಆನಂತರ ಯಾವುದೋ ಅರಣ್ಯದ ಮಧ್ಯದಲ್ಲಿ ಹೋಗಿ ಕರ್ಕೊಂಡು ಹೋಗಿ ನಿಲ್ಲಿಸೋದು. What the bloody business you had mister commissioner? ಯಾರೂ ಮೂರು ಸರ್ತೆ ವಿಧಾನಸೌಧಕ್ಕೆ ನುಗ್ಗಿ, ವಿಧಾನಸೌಧ ಮೋಸ್ಟ್ ಸೆಕ್ಯೂರ್ಡ್ ಪ್ಲೇಸ್, ಹೆಂಗೆ ನುಗ್ಗಿದ್ರು ಅವರು? ಒಬ್ಬರನ್ನೂ ಅರೆಸ್ಟ್ ಮಾಡಿಲ್ಲ ನೀವು. ಕೆಲವು ಪೊಲೀಸ್ ಅಧಿಕಾರಿಗಳು, ಎಲ್ಲ ಪೊಲೀಸ್ ಅಧಿಕಾರಿಗಳು ಹಿಂಗಿದ್ದಾರನ್ನ ಹೇಳ್ತಾ ಇಲ್ಲ, ಅನೇಕ ಒಳ್ಳೆ ಪೊಲೀಸ್ ಅಧಿಕಾರಿಗಳು ಈಗಲೂ ಇದ್ದಾರೆ. ಈ ವರ್ತನೆಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ನಿಮ್ಮ ನೀವು ಬಳಸಿದಂಥ ಪದ ಏನಿದೆಯಲ್ಲ, ಆ ಪದವನ್ನು ನೀವು ಮಾಡಿದ್ದ ತಪ್ಪಿಗಾಗಿ ಅದನ್ನು ಅದನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಇದೆಲ್ಲವನ್ನ ಕಥೆಯನ್ನು ಇವ್ರು ಸೃಷ್ಟಿ ಮಾಡ್ತಾ ಇದ್ದಾರೆ. ಒಂದೇ ಒಂದು ದಾರಿ ಏನಾದ್ರು ಇದ್ದರೆ ಅವರಿಗೆ ನೇರವಾದ ದಾರಿ, ನನ್ನ ಪ್ರಕಾರ, ನನ್ನ ವೈಯಕ್ತಿಕ, ನಾನು ಆ ಪದ ಬಳಸಿದ್ದೀನಿ, ನಾನು ಬಹಿರಂಗವಾಗಿ ಕ್ಷಮೆಯನ್ನು ಕೇಳ್ತೀನಿ ಅಂತ ಹೇಳಿದರೆ ಅದು ಅಲ್ಲಿಗೆ ಮುಕ್ತಾಯ ಆಗ್ತದೆ. ನೋಡಿ, ಅದನ್ನು ಅದೆಲ್ಲ ಅವ್ರ ತನಿಖೆಯಲ್ಲಿ ಆಗ್ತದೆ, ಅದು ಗೃಹ ಸಚಿವರು ಹೇಳ್ತಾರೆ ಅದಕ್ಕೆ.
ಸೀನಿಯರ್ ಲೀಡರ್ ನಾಚಿಕೆ ಬರ್ತೈತೆ, ನಕಲಿ ಎನ್ಕೌಂಟ್ರು ಇದೆಲ್ಲ ಮಾಡೋದೆ ಈ ಈ ಯುಗನ ಇದು. ಅವರು ಇನ್ನೂ ಗುಜರಾತ್ದಾಗಿದ್ದಂಗೆ ಕಾಣಿಸ್ತೈತೆ. ಗುಜರಾತ್ದಾಗ ಅಮಿತ್ ಶಾ ಅವರು ಮಾಡಿದ್ರಲ್ಲ, ಅವಾಗ ಅವ್ರಿಗೆ ಗಡಿಪಾರ ಅದಲ್ಲ, ಇನ್ನ ಆ ಮ ಆ ಮೈಂಡ್ ಸೆಟ್ನ್ಯಾಗ ಅದಾರ ಬಿ ಜೆ ಪಿ ಅಂತ ನಮಗನ್ಸುತ್ತೆ. ಪೊಲೀಸ್ ಕೇಸ್ ಆಗೈತೆ, ಪೊಲೀಸ್ ಕೇಸ್ ಆದಂತೆ ಅವ್ರನ್ನ ಗೌರವದಿಂದ ರೆಸ್ಪೆಕ್ಟ್ ಕೆಲಸ ಮಾಡಕ್ಕೆ ಅವ್ರಿಗೆ ಜನ ಅವ್ರಿಗೇನೋ ತೊಂದರೆ ಆಗ್ಬಾರ್ದಲ್ಲ. ನಮ್ಮ ಸರ್ಕಾರ ಜವಾಬ್ದಾರಿಯುತವಾದ ಸರ್ಕಾರ, ಅವ್ರ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ.
ನೋಡಿ, ಇವೆಲ್ಲ ಸುಮ್ಮನೆ ದಾರಿ ತಪ್ಪಿಸುವಂಥ ಎಲ್ಲ ಹೇಳಿಕೆಗಳು. ಜೋಶಿ ಅವರು ಒಬ್ಬ ಸೀನಿಯರ್ ಲೀಡ್ರು, ಮತ್ತು ಈ ರೀತಿಯಾಗಿ ಅವ್ರ ಮನಸ್ಸು ಮನಸ್ಸು ಇಚ್ಛೆ ಈ ಥರ ಮಾತಾಡುವಂಥದ್ದು ಅದು ಒಪ್ಪುವಂಥ ಮಾತಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಯಾರಾದರೂ ಕೂಡ ಇದನ್ನು ಕೇಳಿದ್ರೆ ಯಾರೂ ಇದಕ್ಕೆ ಒಂಚೂರು ಕೂಡ ಇದೆ ಒನ್ ಪರ್ಸೆಂಟ್ ಕೂಡ ಸತ್ಯಾಂಶ ಇಲ್ಲ ಅಂತ ಹೇಳ್ತಾರೆ.
ವಿಪಕ್ಷ ನಾಯಕರಾದ ಶ್ರೀ ಅನಿಲ್ ಕುಮಾರ್ ಸರ್ ಇದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮ ಸ್ವಾಗತವನ್ನು ಕೋರ್ತೇನೆ.
ಆದ್ದರಿಂದ ಜೋಶಿ ಅವರು ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ಆಗಿ ಈ ಥರ ಪ್ರಚೋದನಕಾರಿ ಮಾತುಗಳು ಆಡ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಅದು ಒಳ್ಳೇದಲ್ಲ ಅಂತ ನಾನು ಹೇಳೋದು ಬಯಸ್ತೀನಿ.
ಸ್ಥಳೀಯ ಕಾರ್ಪೊರೇಟರ್ ವಿನೋದ್ ಸರ್ ಇದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮ ಸ್ವಾಗತವನ್ನು ಕೋರ್ತೇನೆ. ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂತಹ ಹಾಗೂ
ನೋಡಿ, ಹಲ್ಲೆ ಅಂತ ಹೇಳಿದ್ರೆ ಸ್ವಲ್ಪ ಕೋಪದಲ್ಲಿ ಏನೋ ಸ್ವಲ್ಪ ಅವರೇನೋ ಕೆಲವರೆಲ್ಲ ವರ್ತನೆ ಮಾಡಿದ್ದಾರೆ, ನೇರವಾಗಿ ಅವ್ರ ಮೇಲೆ ಏನು ಹಲ್ಲೆ ಏನು ಆಗಿಲ್ಲ, ಆಯಿತಾ.
ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುನೀತಾ ಖೈರೆ ಮೇಡಮ್ ಅವರಿಗೆ, ಸುಮಂಗಲ ಮೇಡಮ್ ಅವರಿಗೆ ಕಾರ್ಯಕ್ರಮ ಸ್ವಾಗತವನ್ನು ಕೋರ್ತೇನೆ.
ಆಮೇಲೆ ಏನೇ ಇದ್ರೂ ಪೊಲೀಸವರು ಇದ್ರ ಮೇಲೆ ಏನು ಅವ್ರಿಗೆ ಸಿಕ್ಕಿರುವಂಥ ಮಾಹಿತಿ ಮೇಲೆ ಅವ್ರು ತಗೊಳ್ತಾರೆ ಕಂಪ್ಲೇಂಟು.
ಸಂಗೀತಾ ಮೇಡಮ್ ಅವ್ರಿಗೂ ಈ ಸ್ವಾಗ- ಈ ಕಾರ್ಯಕ್ರಮ ಸ್ವಾಗತ ಕೋರ್ತೇನೆ.
ಇದ್ರೂ ಸಹಿತ ಕಾಂಗ್ರೆಸ್ ಕಲ್ಚರ್ ಅನ್ನೋದಿಲ್ಲ. First Congress is a cultural uncivilised fellows ಭಾಳ ಇದ್ದಾರಲ್ಲಿ. ಅಲ್ರಿ, ನಿಮ್ಮ ಹೋಮ್ ಮಿನಿಸ್ಟರ್ ನನಗೆ ಇಡೀ ದಿವಸ ಅಡ್ಡಾಡಿಸಿದ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೋಮ್ ಮಿನಿಸ್ಟರ್ ಹೇಳಿದ ನಂತರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರು ಹೇಳ್ಯಾರ, ಇಲ್ಲ ಅದು ನಾನು ರಾತ್ರಿನ ಪ್ರೊಡ್ಯೂಸ್ ಮಾಡಂತ ಹೇಳಿದ್ದೆ, ಅವ್ರು ಮಾಡಿಲ್ಲ, ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇದ್ದಿದ್ರಾಗ ನಾವು ಅವ್ರನ್ನ ಜೆಂಟಲ್ಮನ್ ಅಂತ ಭಾವಿಸಿವಿ, ಅವ್ರು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನಿನ್ನೆ ನೀವು ಮಾತನಾಡಿ ಹೋದ ನಂತರ ನನಗೆ ಬಂದಿರುವಂಥ ಮೆಸೇಜ್ ನಿಜಕ್ಕೂ ಅವ್ರನ್ನ ಡಾರ್ಕ್ದಲ್ಲಿ ಇಟ್ಟಿದ್ದೆಲ್ಲ ಮಾಡಿದ್ದಾರೆ ಅಂತ, ಅವ್ರನ್ನ ಡಾರ್ಕ್ದಲ್ಲಿ ಇಟ್ಟಿದ್ದು ಮಾಡಿದ್ದಾರೆ ಅಂದ್ರೆ ಗೃಹ ಮಂತ್ರಿಗಳನ್ನ ಡಾರ್ಕ್ದಲ್ಲಿ ಇಡ್ತಾರಂತಂದ್ರೆ ಈ ಸರ್ಕಾರ ಏನ್ ನಡೆಸ್ತಾ ಇದ್ದೀರಿ ನೀವು? ಇದ್ರ ಹಿಂದೆ ಸೂತ್ರಧಾರ ಯಾರು ಅಂತ ತಿಳ್ಕೊಂಡು ಈಗ ಮುಖ್ಯಮಂತ್ರಿ ಹೇಳ್ಬೇಕು. ಈಗ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಏನದಲ್ಲ, ಇದು ಒಂದು ನಾಗರಿಕ ಸಮಾಜಕ್ಕೆ ಶೋಭಿಸುವಂಥದ್ದಲ್ಲ.
ಪೊಲೀಸ್ನವರು ಅವರಿಗೆ ಅವರಿಗೆ ಆದಂಥ ನಿಯಮಗಳಿದ್ದಾವೆ, ಅವರಿಗೆ ಆದಂಥ ಕರ್ತವ್ಯ ಪ್ರೊಸೀಜರ್ಸ್ ಇದ್ದಾವೆ, ಡ್ಯೂಟಿ ಪ್ರೊಸೀಜರ್ಸ್. ಅದನ್ನು ಅವರು ಪ್ರತಿಯೊಂದನ್ನು ಸರ್ಕಾರ ಕೇಳ್ಕೊಂಡು ಮಾಡೋದಿಲ್ಲ. D G I G P is the head of the department police. ಅವರು ಅಟ್ the most ಅವರನ್ನು ಕೇಳ್ಬೋದು, ಸ್ವಾಮಿ ನಾವೇನು ಮಾಡಬೇಕು ಇಂಥ ಸಿಚುವೇಶನಲ್ಲಿ ಅಂತ ಅವರನ್ನು ಕೇಳ್ಬೋದು. ಇಲ್ಲ ಲಾ ಆ್ಯಂಡ್ ಆರ್ಡ್ರಿಗೆ ಒಬ್ಬರು ಎ ಡಿ ಜಿ ಪಿ ಇರ್ತಾರೆ, ಅವರನ್ನು ಕೇಳ್ಬೋದು. ಅದರಿಂದ ಕೆಳಗಡೆ ಹೋದರೆ ಒಬ್ಬರು I G ಇರ್ತಾರೆ, ಇನ್ this case commissioner ಇರ್ತಾರೆ. ಇವರೆಲ್ಲ ಹೈರಾರ್ಕಿ ಇರೋದ್ರಿಂದ ಅವರವ್ರ ಲೆವೆಲಲ್ಲೇ ಅವ್ರ ತೀರ್ಮಾನಗಳು ಮಾಡಿ ಆನ್ the spot ಏನು ಮಾಡಬೇಕು ಅನ್ನೋದನ್ನ ಅವರು ತೀರ್ಮಾನ ಮಾಡಿ ತಗೊಳ್ತಾರೆ. ಸರ್ಕಾರನ ಕೇಳ್ಕೊಂಡು ಪ್ರತಿಯೊಂದನ್ನು ಮಾಡೋದಿಲ್ಲ ಅವರು. ಕೆಲವು ಟೈಮ್ನಲ್ಲಿ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಬೇಕಾದಷ್ಟು ಸಾರಿ ಮುಜುಗರನೂ ಆಗುತ್ತೆ, ಬೇಕಾದಷ್ಟು ಸಾರಿ ಅವ್ರು ಮಾಡಿರೋದು ಸರಿ ಅಂತ ನಾವೇ ಹೇಳ್ತೀವಿ.
ಇನ್ನು ಬೆಳಗಾವಿ ಪೊಲೀಸ್ ಕಮಿಷನರ್ ಯಡಾ ಮಾರ್ಟಿನ್ ಬಿಜೆಪಿಯ ಆರೋಪಗಳಿಗೆ ಉತ್ತರ ಕೊಡುವ ಒಂದಷ್ಟು ಪ್ರಯತ್ನಗಳನ್ನು ಮಾಡಿದ್ರು. ಯಾಕೆ ಪೊಲೀಸರು ಇಡೀ ರಾತ್ರಿ ಸುತ್ತಾಡಿಸಿದ್ರು ಸಿ ಟಿ ರವಿ ಅವರನ್ನು, ಒಂದು ಸ್ಟೇಷನ್ನಿಂದ ಒಂದು ಸ್ಟೇಷನ್ಗೆ, ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ, ಸುರಕ್ಷತೆಗಾಗಿ ಅವರನ್ನು ಸೇಫ್ ಮಾಡೋದಕ್ಕೆ ಅಂತಾರೆ ಯಡಾ ಮಾರ್ಟಿನ್. ಕೇಳಿಸ್ಕೊಳ್ಳಿ.
ಆಗಿದೆ ಅವಾಗ ರವಿ ಸೇಫ್ ಸೇಫ್ಟಿ ಸಲುವಾಗಿ ನಾವು ಅದು ಡಿಸಿಷನ್ ತೊಗೊಂಡಿವಿ, ಬೇರೆ ಕಡೆಗೆ ಕರ್ಕೊಂಡು ಹೋಗೋಣ ಅಂತ. ಸೊ ಹಾಂ ಸೊ ಅದರಲ್ಲಿ ಮತ್ತೆ ನಾನು ಆಯೋ ಜೊತೆಗೆ ನಾನು ಕಳಿಸ್ತೀನಿ. ಅವರು ಹೋಗುವಾಗ ಮತ್ತೆ ಹಿಂದೆಯಿಂದ ಅವರು ವೆಹಿಕಲ್ಸ್ ನೋಡ್ತಾ ಇದ್ರೆ ಯಾರು ಅವರು ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವರ ಪ್ರಕಾರ ಬಹುಶಃ ಯಾರು ಈ ಯಾರು ಅವ್ರಿಗೆ ಅಟ್ಯಾಕ್ ಮಾಡ್ಬೋದು ಅಂತ ಹಾಗೆ ತಿಳ್ಕೊಂಡು ಅವರು ಮತ್ತೆ ಇನ್ನು ಮುಂದೆ ಅವರು ಹೋಗ್ತಾ ಇದ್ದಾರೆ. ಅಂದರೆ ಏನಾಗಿದೆ ಅವಾಗ, ಸಿ ನನ್ನ ಆಯೋ ಜೊತೆಗೆ ಇದ್ದಾರೆ, ಅವರು ದೂರಿಂದ ಅವರು ನೋಡ್ತಾ ಇದ್ದಾರೆ, ಹಾಂ ಅದು ವೆಹಿಕಲ್ ಲೈಟ್ಸ್ ನೋಡ್ತಾ ಇದ್ದಾರೆ, ಯಾರು ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ರಿಗೆ ಕೂಡ ಸ್ವಲ್ಪ ಅವರು ಭಯ ಬಂದಿದೆ, ಬಹುಶಃ ಮತ್ತೆ ಇನ್ನೊಂದು ಸತಿ ಸಾಹೇಬ್ ಮೇಲೆ ಈ ಥರ ಅಟ್ಯಾಕ್ ಬರ್ತಾ ಇದ್ರೆ ಅಂತ. ಸೊ ಆಯಿತು, ನಾವು ಸ್ವಲ್ಪ ಬೇರೆ ಕಡೆಗೆ ಹೋಗೋಣ, ನಾವು ಸ್ವಲ್ಪ ಈ ಥರ ಸ್ಟೆಪ್ಸ್ ತಗೋಣ ಅಂತ ಅದು ಅವ್ರ ಮನಸ್ಸಲ್ಲಿ ಬಂದಿದೆ. ಆ ಥರ ನಾವು ಈ ಥರ ನಾವು ಈ ಬೇರೆ ಬೇರೆ ಉದ್ದೇಶ ನಾವು ಆ ಕಡೆ ಆ ಕಡೆ ಕರ್ಕೊಂಡು ಹೋದ್ರು ಏನೂ ಇಲ್ಲ, ಅವರ ಸೇಫ್ಟಿ ಮತ್ತು ಸೆಕ್ಯೂರಿಟಿ ಸಲುವಾಗಿ ಆ ಥರ ಆಗಿದೆ. ನಿನ್ನೆ ಅದು ಲೆಟರ್ ನನಗೆ ಬಂದಿದೆ, ನಿನ್ನೆ ನಾನು ರಿಸೀವ್ ಮಾಡಿದ್ದೀನಿ. ಈಗ ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತು ಈಗ ತನಿಖಾ ಮತ್ತೆ ನಾವು ಶುರು ಮಾಡ್ತೀವಿ. ಆ ತನಿಖಾ ಪ್ರಕಾರ ಯಾರ್ಯಾರ ಹೆಸರು ಬರ್ತಾ ಇದ್ರೆ ನಾವು ಆ ಪ್ರಕಾರ ಮಾಡ್ತೀವಿ. ಮತ್ತು ಈಗ ತಾವು ಹೇಳ್ದಂಗೆ ಈಗ ಯಾರ ಹೆಸರು ಅವರು ಕೊಟ್ಟಿದ್ರೆ ಅದು ಕೂಡ ನಾವು ಮಾಡ್ತೀವಿ. ಸಿಟಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.